ಜೈ ಜಿನೇಂದ್ರ ಮಕ್ಕಳೇ, ಇಂದು ಉತ್ತಮ ತ್ಯಾಗ ಧರ್ಮದ ಬಗ್ಗೆ ತಿಳಿಯೋಣ. ಅಂತರಂಗ ಪರಿಗ್ರಹಗಳಾದ ಅಹಂಕಾರ ಮಮಕಾರಗಳನ್ನು ತ್ಯಾಗ ಮಾಡಿ, ಬಾಹ್ಯ ಪರಿಗ್ರಹಗಳಾದ ರಾಗಭೋಗಗಳನ್ನು ತ್ಯಾಗ ಮಾಡಿ, ದಾನ ಧರ್ಮ ಪರೋಪಕಾರಗಳನ್ನು ಮಾಡುತ್ತಾ ಮನಸ್ಸಿನ ಅಶುಭ ಭಾವನೆಗಳನ್ನು ದೂರ ಮಾಡುವುದೇ ಉತ್ತಮ ತ್ಯಾಗ ಧರ್ಮ. ಒಂದು ಹಳ್ಳಿಯಲ್ಲಿ ಒಬ್ಬ ಪಂಡಿತರು ತ್ಯಾಗ ಧರ್ಮದ ಬಗ್ಗೆ ಪ್ರವಚನ ನೀಡುತ್ತಿದ್ದರು. ಇದನ್ನು ಕೇಳೋಣ ಬನ್ನಿ.
ಶ್ರಾವಕರೇ, ಉತ್ತಮ ತ್ಯಾಗಧರ್ಮವನ್ನು ತಿಳಿದುಕೊಳ್ಳುವುದರಿಂದ ಸಂಸಾರವೆಂಬ ಸಾಗರವನ್ನು ದಾಟಬಹುದು. ಆದ್ದರಿಂದಲೇ ಶಾಸ್ತ್ರಗಳಲ್ಲಿ ತ್ಯಾಗಧರ್ಮಕ್ಕೆ ಅಪಾರ ಮಹಿಮೆ ಇದೆ ಎಂದು ತಿಳಿಸಿದ್ದಾರೆ.
ಪ್ರವಚನ ಮುಗಿದ ಮೇಲೆ ಪಂಡಿತರು ನದಿಯ ದಡಕ್ಕೆ ಹೋಗಿ ಒಬ್ಬ ಅಂಬಿಗನ ಹತ್ತಿರ ಮಾತನಾಡುತ್ತಿದ್ದರು.
ಅಯ್ಯ, ನಾನು ನದಿಯ ಆಚೆ ದಡಕ್ಕೆ ಹೋಗಬೇಕು. ನನ್ನಲ್ಲಿ ಹಣವಿಲ್ಲ. ನೀನು ಕರೆದುಕೊಂಡು ಹೋದರೆ ತುಂಬ ಉಪಕಾರ ಮಾಡಿದಂತೆ ಆಗುತ್ತದೆ.
ಪಂಡಿತರೇ, ನಾನು ಬಡವ. ಜನರನ್ನು ಉಚಿತವಾಗಿ ನದಿಯನ್ನು ದಾಟಿಸಿದರೆ ನನ್ನ ಸಂಸಾರವನ್ನು ಹೇಗೆ ನಡೆಸುವುದು?
ಅಷ್ಟರಲ್ಲಿ ಒಬ್ಬ ಶ್ರಾವಕನು ಅದೇ ನದಿಯ ದಡಕ್ಕೆ ಬಂದನು.
ಪಂಡಿತರೇ, ತಾವೇನು ಇಲ್ಲಿ ಇದ್ದೀರಿ? ಏನು ಸಮಾಚಾರ?
ಶ್ರಾವಕರೇ, ನಾನು ಈ ದಡದಿಂದ ಆ ದಡಕ್ಕೆ ಹೋಗಬೇಕು. ಆದರೆ ಅಂಬಿಗನು ಹಣ ಕೊಡದೆ ಕರೆದೊಯ್ಯಲು ಸಾಧ್ಯವಿಲ್ಲ ಎಂದು ಹೇಳುತ್ತಿದ್ದಾನೆ. ನನ್ನಲ್ಲಿ ಹಣವಿಲ್ಲ. ಆದ್ದರಿಂದ ಇಲ್ಲಿಯೇ ದಿನವನ್ನು ಮುಗಿಸಲು ಯೋಚಿಸುತ್ತಿದ್ದೇನೆ.
ಅಂಬಿಗನೇ, ನಾನು ನಮ್ಮಿಬ್ಬರ ಹಣವನ್ನು ಕೊಡುತ್ತೇನೆ. ನಮ್ಮನ್ನು ಆಚೆ ದಡಕ್ಕೆ ಕರೆದುಕೊಂಡು ಹೋಗುವೆಯಾ?
ಬನ್ನಿ ಶ್ರಾವಕರೇ, ಬನ್ನಿ ಪಂಡಿತರೇ, ದೋಣಿಯಲ್ಲಿ ಕುಳಿತುಕೊಳ್ಳಿ. ನಿಮ್ಮಿಬ್ಬರನ್ನೂ ಈಗಲೇ ಆಚೆ ದಡಕ್ಕೆ ಕರೆದುಕೊಂಡು ಹೋಗುತ್ತೇನೆ.
ಆಚೆ ದಡವನ್ನು ತಲುಪಿದ ಮೇಲೆ,
ಪಂಡಿತರೇ, ತ್ಯಾಗಧರ್ಮದಿಂದ ಸಂಸಾರವನ್ನೇ ದಾಟಬಹುದು ಎಂದು ಹೇಳಿದ್ರಿ. ಆದರೆ ಈಗ ಈ ಸಣ್ಣ ನದಿಯನ್ನೇ ದಾಟಲಾಗಲಿಲ್ಲವಲ್ಲ.
ಶ್ರಾವಕರೇ, ನೀವು ಮರೆತು ಬಿಟ್ಟಿರಿ ಅನ್ಸುತ್ತೆ. ನಾವು ನದಿ ದಾಟಿದ್ದು ತ್ಯಾಗದಿಂದಲೇ ಅಲ್ಲವೇ? ನಮ್ಮಿಬ್ಬರ ಹಣವನ್ನು ನೀವೇ ಕೊಟ್ಟಿದ್ದರಿಂದ, ಅಂದರೆ ನೀವು ನಿಮ್ಮ ಹಣವನ್ನು ತ್ಯಾಗ ಮಾಡಿದ್ದರಿಂದ ತಾನೇ ನಾನು ಈ ದಡ ಸೇರಿದ್ದು.
ಈಗ ಅರ್ಥವಾಯಿತು ಪಂಡಿತರೇ. ನಿಜವಾಗಿಯೂ ತ್ಯಾಗ ಮಾಡದೆ ಒಳ್ಳೆಯದಾಗುವುದಿಲ್ಲ. ತ್ಯಾಗಧರ್ಮದ ಬಗ್ಗೆ ನನಗೆ ವಿವರವಾಗಿ ತಿಳಿಸಿಕೊಡಿ.
ವಾಸ್ತವವಾಗಿ ತ್ಯಾಗಧರ್ಮವೆಂದರೆ ರಾಗ ದ್ವೇಷಗಳನ್ನು ತ್ಯಾಗ ಮಾಡುವುದು.
ದಿಗಂಬರ ಮುನಿಗಳು ತ್ಯಾಗಧರ್ಮವನ್ನು ಪರಿಪೂರ್ಣವಾಗಿ ಪಾಲಿಸುತ್ತಾರೆ. ಗೃಹಸ್ಥರಾದ ನಾವು ವ್ಯಾವಹಾರಿಕ ದಾನವನ್ನು ತ್ಯಾಗವೆಂದು ತಿಳಿದುಕೊಳ್ಳಬೇಕು.
ಪಂಡಿತರೇ, ಯಾವ ಯಾವ ವಸ್ತುಗಳನ್ನು ದಾನ ಮಾಡಬೇಕು ಹಾಗೂ ಯಾರ್ಯಾರಿಗೆ ದಾನ ಮಾಡಬೇಕು ಎಂದು ತಿಳಿಸಬಲ್ಲಿರಾ?
ದಾನಗಳು ನಾಲ್ಕು ಬಗೆಯಾಗಿವೆ. ಅವು ಆಹಾರ ದಾನ, ಔಷಧ ದಾನ, ಶಾಸ್ತ್ರದಾನ ಮತ್ತು ಅಭಯದಾನ. ದಾನ ಸ್ವೀಕರಿಸಲು ಅರ್ಹರು ಯಾರೆಂದರೆ ಮುನಿಗಳು, ಆರಿಕೆಯರು, ಶ್ರಾವಕ ಶ್ರಾವಿಕೆಯರು.
ಪಂಡಿತರೇ, ನೀವು ಮುಂಚೆ ಹೇಳಿದಂತೆ ಮುನಿಗಳು ಸರ್ವಸಂಗ ಪರಿತ್ಯಾಗಿಗಳಾಗಿರುತ್ತಾರೆ. ತಮ್ಮ ಬಳಿ ಯಾವುದೇ ಆಹಾರ ಔಷಧಿಗಳನ್ನು ಇಟ್ಟುಕೊಂಡಿರುವುದಿಲ್ಲ. ಹಾಗಿರುವಾಗ ಈ ವಸ್ತುಗಳನ್ನು ಮುನಿಗಳು ಹೇಗೆ ದಾನ ಮಾಡಲು ಸಾಧ್ಯ?
ಆಹಾರ ಮತ್ತು ಔಷಧಗಳನ್ನು ಶ್ರಾವಕರು ಮಾತ್ರ ದಾನ ಮಾಡಲು ಸಾಧ್ಯವೆಂದು ನೀವು ಹೇಳಿರುವುದು ಸರಿಯಾಗಿದೆ. ಮುನಿಗಳಿಗೆ ಜ್ಞಾನ ಮತ್ತು ಅಭಯದಾನಗಳೇ ಮುಖ್ಯವೆಂದು ತಿಳಿಸಿದ್ದಾರೆ. ಹಾಗೆ ನೋಡಿದರೆ ರಾಗದ್ವೇಷಗಳನ್ನು ತ್ಯಾಗ ಮಾಡುವುದು ಮುನಿಗಳಿಗೆ ಮಾತ್ರ ಸಾಧ್ಯ.
ಹೀಗೆ ಶ್ರಾವಕನು ಪಂಡಿತರನ್ನು ದಡ ಸೇರಿಸಲು ತನ್ನ ಹಣವನ್ನು ದಾನ ಮಾಡಿ ಉತ್ತಮ ತ್ಯಾಗ ಧರ್ಮವನ್ನು ಪಾಲಿಸಿದನು. ಧನಿ ಸಾಧು ಶಾಸ್ತ್ರ ಅಭಯ ದಿವ್ಯೈ ತ್ಯಾಗರಾಗ ವಿರೋಧಕೋ ಬಿಂದಾನ ಶ್ರಾವಕ ಸಾಧು ದೋನೋ ಲೇಹೈ ನಾಹಿ ಬೋಧಿಕೋ. ಎಂದರೆ ಯಾವ ಸಾಧುಗಳು ಶಾಸ್ತ್ರ ಮತ್ತು ಅಭಯದಾನ ಮಾಡುತ್ತಾರೋ ಮತ್ತು ರಾಗ ದ್ವೇಷಗಳನ್ನು ತ್ಯಾಗ ಮಾಡುತ್ತಾರೋ ಅವರೇ ಧನ್ಯರು. ದಾನದ ಮಹಿಮೆ ಎಷ್ಟಿದೆ ಎಂದರೆ ಇದನ್ನು ಹೊರತುಪಡಿಸಿ ಶ್ರಾವಕ ಮತ್ತು ಸಾಧು ಇವರಿಬ್ಬರಿಗೂ ಬೋಧಿಯ ಪ್ರಾಪ್ತಿಯಾಗುವುದಿಲ್ಲ, ಅಂದರೆ ಸಮ್ಯಜ್ಞಾನದ ಪ್ರಾಪ್ತಿಯಾಗುವುದಿಲ್ಲ. ಮಕ್ಕಳೇ, ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಹೇಗೆ ತ್ಯಾಗ ಧರ್ಮವನ್ನು ಪಾಲಿಸಬಹುದು ಎಂದು ಯೋಚಿಸುತ್ತಿದ್ದೀರಾ? ಹೇಗೆ ಎಂದರೆ ಅನಾರೋಗ್ಯ ಪೀಡಿತರಿಗೆ ಔಷಧಿಗಳನ್ನು ದಾನ ಮಾಡುವುದು, ಮುನಿಗಳಿಗೆ ಆಹಾರ ದಾನ ಮಾಡುವುದು, ವಯಸ್ಸಾದವರಿಗೆ ಅವರ ಕಷ್ಟಗಳಲ್ಲಿ ಸಹಾಯ ಮಾಡುವುದು, ಅಂಗವಿಕಲರಿಗೆ ಸಹಾಯ ಮಾಡುವುದು, ಹೀಗೆ ಅನೇಕ ದಾನ ಧರ್ಮ ಪರೋಪಕಾರಗಳನ್ನು ಮಾಡುತ್ತಾ ತ್ಯಾಗ ಧರ್ಮವನ್ನು ಪಾಲಿಸೋಣ. ಮಕ್ಕಳೇ, ನಿಮಗೆ ನೆನಪಿದೆಯಾ? ಚತುರ್ಗತಿ ವಿಡಿಯೋದಲ್ಲಿ ನಾವು ಕಲ್ತಿದ್ವಿ ದಾನ ಮಾಡುವುದರಿಂದ ಪುಣ್ಯ ಗಳಿಸುತ್ತೇವೆ ಅಂತ. ಹೆಚ್ಚು ಹೆಚ್ಚು ಪುಣ್ಯ ಗಳಿಸಿದರೆ ಏನು ಸಿಗುತ್ತದೆ? ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಹೌದು, ನಮ್ಮ ಜೀವನದ ಗುರಿ ಸಾಧಿಸಲು ಸುಲಭವಾಗುತ್ತದೆ. ಬನ್ನಿ ಮಕ್ಕಳೇ, ನಾವು ಕೂಡ ನಮಗೆ ಸಿಗುವ ಅವಕಾಶದಲ್ಲಿ ನಮ್ಮ ಶಕ್ತಿಗೆ ಅನುಗುಣವಾಗಿ ನಾವು ದಾನ ಪರೋಪಕಾರ ಮಾಡುತ್ತಾ ನಮ್ಮ ಮನಸ್ಸಿನ ಅಶುಭ ಭಾವನೆಗಳನ್ನು ದೂರ ಮಾಡಿಕೊಳ್ಳೋಣ. ಜೈ ಜಿನೇಂದ್ರ.
ನಿಮಗೆ ನಮ್ಮ ಪ್ರಯತ್ನ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ Kannada Jains ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಧನ್ಯವಾದಗಳು.